ರಾಜ್ಕುಮಾರ್ ಮಂತನ ಮತ್ತು ಬಂಗಾರಪ್ಪನ ಮಂತನನ್ನ ಟೀಕೆ ಮಾಡಿದ್ರೆ ನೀವೆಲ್ಲಿರ್ತೀರಿ ಅಲ್ಲೇ ಬಂದು ನಿಮ್ಮ ಕಾವಿ ಬಟ್ಟೆ ಬಿಚ್ಚಿಸಿ ನಿಮ್ಮನ್ನ ನಿಕ್ಕಲ್ ನಿಲ್ಲಿಸ್ಬೇಕಾಯ್ತೆ. ಇದು ಚಾಲೆಂಜ್, ಓಪನ್ ಚಾಲೆಂಜ್.
ಪ್ರಣವಾನಂದ ಅಲ್ಲ ರಾಜೇಶ್, ನಿಮ್ ಕೈ ಮುಗಿದು ಕೇಳ್ತಿದ್ದೀನಿ, ನೀವು ಕೊಟ್ಟಿರುವಂತಕ್ಕಂಥ ಹೇಳಿಕೆ, ಗೀತಾ ಶಿವ ಶಿವರಾಜ್ಕುಮಾರ್ ಅವ್ರ ವಿರುದ್ಧ ಹೇಳಿ ಕೊಟ್ಟಿರುವಂತಕ್ಕಂಥ ಹೇಳಿಕೆ ವಾಪಸ್ ತಗೊಳ್ಳಿಲ್ಲ ಅಂದ್ರೆ ನಾಗರಾಜ್ ಅವರು ಬಟ್ಟೆ ಹರಿತೀನಿ ಅಂತ ಹೇಳೋರೆ. ನಾನ್ ಕೈ ಹಾಕಿದ್ರೆ ಪೂರ್ತಿ ಹರಿತೀನಿ, ಏನು ಬಿಡಲ್ಲ, ಮೈ ಮೇಲೆ ಏನು ಬಿಡೋದಿಲ್ಲ, ಕೈ ಪೂರ್ತಿ ಹರಿದು ಬೀದಿ ನಿಲ್ಲಿಸ್ತೀನಿ.
ಎಷ್ಟು ಸಾವಿರ ಜನ ಸೇರಿಸ್ತೀರಿ, ಆ ಸಾವಿರ ಜನ ಮಧ್ಯದಲ್ಲೇ ಬಂದು ನಿಮ್ಮ ಕಾವಿ ಬಟ್ಟೆ ಕೈ ಹಾಕಿ ಆ ಬಟ್ಟೆನೇ ಹರಿದಾಕ್ತೀವಿ. ಇವತ್ತಿಗೆ ಲಾಸ್ಟ್, ನಾಳೆನೇ ಸ್ಟೇಟ್ಮೆಂಟ್ ಕೊಡಬೇಕು.
ಪ್ರಣವಾನಂದ ಸ್ವಾಮೀಜಿ ಅಂತ ಹೇಳ್ಕೊಂಡ್ರು ರಾಜೇಶ್ ಅವ್ರು ಸ್ವಾಮೀಜಿನೇ ಅಲ್ಲ, ಪಕ್ಕಾ ರಾಜಕಾರಣಿ.
ನೀವು ಯಾವುದೇ ಕಾರ್ಯಕ್ರಮಕ್ಕೆ ಎಲ್ಲೇ ಬಂದರೂ ಕೂಡ ನಮ್ಮ ಆರ್ಯ ಈಡಿಗ ಯುವ ವೇದಿಕೆ ಎಲ್ಲ ಮುಖಂಡರು ಸೇರಿ ನಿಮಗೆ ಮಸಿ ಬಳಿಯುವ ಕೆಲಸವನ್ನ ಮಾಡ್ತೀವಿ. ಇದನ್ನ ನಿಜವಾಗ್ಲೂ ಎಚ್ಚರಿಕೆ ಅಂತ ಕೊಡ್ತಾ ಇದ್ದೀವಿ.
ಯಡಿಯೂರಪ್ಪನವ್ರ ಮನೆ ಬಾಗಿಲ್ಗೂ ಹೋಗಿದ್ದಾರೆ. ಯಡಿಯೂರಪ್ಪನವ್ರ ಹತ್ರ ಈ ಸರಿ ಗೀತಾ ಶಿವರಾಜ್ಕುಮಾರ್ನ ನಾನು ಸೋಲಿಸ್ತೀನಿ ಅಂತ ಕಿಕ್ ಬ್ಯಾಕ್ ತಗೊಂಡ್ರು ಅಂತಕ್ಕಂಥ ಮಾಹಿತಿ ನಮ್ಗೆ ಲಭ್ಯವಾಗಿದೆ.
ಅಷ್ಟು ಬೇಜಾರಾಯ್ತು ನಮ್ಮ ಸಮಾಜಕ್ಕೆ. ಅಲ್ಲ ಕಣ್ರಿ, ರಾಜ್ಕುಮಾರ್ ಬಗ್ಗೆ ಬಂಗಾರಪ್ಪನ ಬಗ್ಗೆ ಏನ್ ಇವನು ಯಾರು, ಅವ್ನ ಕಾಲ್ ಧೂಳಕ್ ಸಮ ಇಲ್ಲ ಇವನು. ಜೈಲ್ಗೆ ಹೋಗೋ ರೆಡಿಯಾವಿ. ನಮ್ಮ ಬಂಗಾರಪ್ಪನ ಮಂತನ ರಾಜ್ಕುಮಾರ್ ಮಂತನ ಏನಾರ ಟೀಕೆ ಮಾಡಿದ್ರೆ ನಿನ್ನ ಮಾತ್ರ ಸುಮ್ ಬಿಟ್ಕೊಡಲ್ಲ, ಎಚ್ಚರಿಕೆ ಕೊಡ್ತಾರೆ ಈ ಸಮಯದಲ್ಲಿ.
ಸಂಸಾರವನ್ನ ಇಟ್ಕೊಂಡಿದ್ದಾರೆ, ಅವರ ವೈಯಕ್ತಿಕ ಇದು. ಆದ್ರೆ ಅವರ ವೈಯಕ್ತಿಕವಾಗಿ ಸಭೆ ಸಮಾರಂಭಗಳಿಗೆ ಹೇಳ್ತಾರೆ, ನನಗೆ ಸಂಸಾರ ಇದೆ, ನನಗೆ ಮಗ ಇದ್ದಾನೆ, ಆದ್ರೂ ನಾನು ಈಡಿಗ ಸ್ವಾಮೀಜಿ ಅಂತ ಹೇಳ್ತಾರೆ.
ಪೂರ್ತ ಬೆತ್ತಲವನ್ನು ನಿಲ್ಲಿಸ್ತೀವಿ. ಏನಾಗುತ್ತೆ, ಒಂದು ಕೇಸ್ ಆಗುತ್ತಾ? ಹದಿನೆಂಟು ಕೇಸ್ ಎದುರಿಸ್ಕೊಂಡ್ ಬಂದಿದ್ದೀವಿ ನಾವು ಹಿಂದೆ ಎಲ್ಲ. ನಾವು ಎಲ್ಲ ಹಿಂದೆ ಎಲ್ಲ ಹೋದ್ ಬೇಕಾದಷ್ಟು ಹೋರಾಟ ಮಾಡಿ ಎಲ್ಲ ಮಾಡ್ಕೊಂಡು ಇವತ್ತು ಬಂದು ಬೇಡಪ್ಪ ಅಂತ ಬಿಳಿ ಬಟ್ಟೆ ಹಾಕೊಂಡು ಸೈಲೆಂಟ್ ಆಗಿದ್ದೀವಿ. ನಿನಗೆ ದಮ್ಮಿದ್ರೆ, ನಿನಗೆ ತಾಕತ್ತಿದ್ರೆ, ನೀನ್ ನಿಜವಾದ ಪ್ರಣವಾನಂದನೇ ಆಗಿದ್ರೆ ಬಾ ನಮ್ ಜೊತೆ ಕೂರು, ಓಪನ್ ಚಾಲೆಂಜ್.
ಈಡಿಗ ಸಮಾಜದ ಹೆಸರು ಹೇಳ್ಕೊಂಡು ನೀವು ಈಡಿಗ ಸಮಾಜದ ಮುಖಂಡಗಳಿಗೆ ಟೀಕೆ ಮಾಡ್ತಾಯಿದ್ದೀರಾ, ಎಲ್ಲೆಲ್ಲಿ ಹೋಗಿ ಈಡಿಗ ಸಮಾಜದ ರಾಜಕಾರಣಿಗಳಿಗೆ ಟೀಕೆ ಮಾಡ್ತಾಯಿದ್ದೀರಾ. ನೀವು ನಿಮಗೆ ಎಷ್ಟು ಯಡಿಯೂರಪ್ಪ ಅವರು ಮನೆಯಿಂದ ಕಿಕ್ ಬ್ಯಾಕ್ ಬಂದೈತೆ ಫಸ್ಟ್ ಅದನ್ನ ಹೇಳಿ. ನೀವು ಸ್ವಾಮೀಜಿನ, ಸ್ವಾಮೀಜಿ ಆದವರು ರಾಜಕಾರಣ ಬಿಟ್ಟು ಧಾರ್ಮಿಕ ಕಾರ್ಯಕ್ರಮಗಳಿಗೆ ಭಾಗವಹಿಸಿ ಜನಾಂಗನ ಸಂಘಟನೆ ಮಾಡಿ. ಬೇರೆ ಸ್ವಾಮೀಜಿಯವರು ಆ ಸಮಾಜದ ಸಂಘಟನೆಗೆ ಒತ್ತು ಕೊಡ್ತಾವ್ರೆ, ನೀವೇನು ಮಾಡ್ತಾಯಿದ್ದೀರಿ? ಆ ಸಮಾಜನೇ ಟೀಕೆ ಮಾಡ್ತಾಯಿದ್ದೀರಾ. ರಾಜ್ಕುಮಾರ್ ಮಂತನ ಮತ್ತು ಬಂಗಾರಪ್ಪನ ಮಂತನನ ಟೀಕೆ ಮಾಡಿದ್ರೆ ನೀವೆಲ್ಲಿರ್ತೀರಿ ಅಲ್ಲೇ ಬಂದು ನಿಮ್ಮ ಕಾವಿ ಬಟ್ಟೆ ಬಿಚ್ಚಿಸಿ ನಿಮ್ಮನ್ನ ನಿಕ್ಕಲ್ ನಿಲ್ಲಿಸ್ಬೇಕಾಯ್ತೆ. ಇದು ಚಾಲೆಂಜ್, ಓಪನ್ ಚಾಲೆಂಜ್. ಎಲ್ಲಿ ಬರ್ಬೇಕು ಹೇಳಿ, ಅಲ್ಲಿಗೆ ನಾವು ಬರ್ತೀವಿ. ಈ ಮತ್ತು ನೀವು ಆರ್ಡ್ರ್ ಸ್ಟೇಟ್ಮೆಂಟು ವಾಪಸ್ ತಗೋಬೇಕು ಅತಿ ಶೀಘ್ರದಲ್ಲೇ. ವಾಪಸ್ ತಗೊಳ್ಳಿಲ್ಲ ಅಂದರೆ ನಾವೇ ನಿಮಗೆ ಫೋನ್ ಮಾಡಿ ಎಲ್ಲಿ ಬರಬೇಕು ಅಂತ ಕೇಳ್ಬಿಟ್ಟು ನೀವು ಅಲ್ಲಿಗೆ ಬರ್ತೀವಿ. ಅದೇನದ್ದಾಗಲಿ ಎಷ್ಟು ಸಾವಿರ ಜನ ಸೇರಿಸ್ತೀವಿ, ಆ ಸಾವಿರ ಜನ ಮಧ್ಯದಲ್ಲೇ ಬಂದು ನಿಮ್ಮ ಕಾವಿ ಬಟ್ಟೆ ಕೈ ಹಾಕಿ ಆ ಬಟ್ಟೆನೇ ಹರಿದಾಕ್ತೀವಿ. ಇವತ್ತಿಗೆ ಲಾಸ್ಟು, ನಾಳೆನೇ ಸ್ಟೇಟ್ಮೆಂಟ್ ಕೊಡಬೇಕು.
ಸ್ವಾಮೀಜಿ ಈಡಿಗ ಸಮಾಜದ ಹೆಸ್ರು ಹೇಳ್ಕೊಂಡು ನೀವು ಎಲ್ಲ ಕಡೆನೂ ನಾ ಈಡಿಗ ಸ್ವಾಮೀಜಿ ಈಡಿಗ ಸ್ವಾಮೀಜಿ ಅಂತ ಸ್ವಯಂ ಘೋಷಣೆ ಮಾಡ್ಕೊಂಡು ತಿರ್ಗ್ತಾ ಇದ್ದೀರಾ. ನಿಮ್ಮ ನಿಮ್ಮನ್ನ ಯಾರು ಸ್ವಾಮೀಜಿ ಅಂತ ಗುರ್ಸಿಲ್ಲ. ನಮಗೆ ಸ್ವಾಮೀಜಿ ಅಂತ ನಮ್ಮ ಪಿರಿಯಾಪಟ್ಟಣದಲ್ಲಿ ಇರೋಂಥ ಹುಡುಗನ ತಗೊಂಬಂದು ಮಠದಲ್ಲಿ ಬೆಳೆಸಿ ಬೇರೆ ಸ್ವಾಮೀಜಿ ಅಂತ ಅವ್ರನ್ನ ಸೇರಿಸಿ ಅವ್ರಿಗೆ ಧಾರ್ಮಿಕ ಕಾ ಧಾರ್ಮಿಕ ಆಚಾರಗಳನ್ನು ತಿದ್ದು ಅವ್ರನ್ನ ಬೆಳೆಸಿ ರೇಣುಕಾನಂದ ಸ್ವಾಮೀಜಿ ಬಿಟ್ಟರೆ ನಮ್ಮ ಸಮಾಜಕ್ಕೆ ಇನ್ಯಾರೂ ನಮ್ಮ ಸಮಾಜದ ಸ್ವಾಮೀಜಿ ಅಲ್ಲ ಅಂತ ಈ ಸಮಾಜದಲ್ಲಿ ನಾನು ಈ ಈಗ ನಿಮಗೆ ಹೇಳ್ತಾವ್ನಿ, ಖಡಕ್ ಖಂಡಿತವಾಗಿ ಹೇಳ್ತಾವ್ನಿ. ನೀವು ಕೊಟ್ಟಿರೋ ಸ್ಟೇಟ್ಮೆಂಟ್ ವಾಪಸ್ ತಗೋಬೇಕು, ಇಲ್ಲ ನೀವು ವಿರಾಜಕ್ಕೆ ಬಂದು ನಾವು ನಿಮ್ಮ ಕಾವಿ ಬಟ್ಟೆ ಬಿಚ್ಚಿಸ್ಬೇಕ್ತೀವಿ. ಇದು ಎಚ್ಚರಿಕೆ ಕೊಡ್ತಾ ಇರೋದು. ಇನ್ನೊಂದು ಸಲ ಈ ಥರ ಎಲ್ಲೂ ಹೇಳೋಕೆ ಹೋಗ್ಬೇಡಿ. ಹೇಳ್ತು ಕಲ್ಲಲ್ಲಿ ಹೊಡೆಯೋದಂತೂ ಸತ್ಯ. ಅಷ್ಟು ಬೇಜಾರಾಯ್ತು ನಮ್ಮ ಸಮಾಜಕ್ಕೆ. ಅಲ್ಲ ಕಣ್ರಿ, ರಾಜ್ಕುಮಾರ್ ಬಗ್ಗೆ ಬಂಗಾರಪ್ಪರ ಬಗ್ಗೆ ಏನು ರೀ ಇವನು? ಯಾರು ಅವ್ನ ಕಾಲು ಧೂಳಿಗೆ ಸಮ ಇಲ್ಲ ಇವನು. ಅವ್ರ ಬಗ್ಗೆ ಏನು ಮಾತಾಡಿದ್ರೆ ಎಷ್ಟು ಎಷ್ಟೋ ದುಡ್ಡು ಇಸ್ಕೊಂಡಿದ್ದಾರೆ ಅವನು ಬೇರೆಯವ್ರ ಕಡೆ ಅವ್ರ ಬಗ್ಗೆ ಟೀಕೆ ಮಾಡೋಕೆ ಇವನು. ಅವ್ರಿಗೆ ಅಲ್ಲಿ ನಿಂತ್ಕೊಬೇಡಿ, ಇವ್ರು ನಿಂತ್ಕೊ, ಅಲ್ಲಿ ಸೋಲ್ಸಿ. ಇವ್ ಯಾರು ರೀ? ಶಿವಮೊಗ್ಗ ಜಿಲ್ಲೆ ಜನತೆ ಹೇಳ್ಬೇಕು ನಾವು ಸೋಲ್ಸ್ತೀವಿ ಅಂತ. ಆ ಜ ಆ ಜನ ಶಿವಮೊಗ್ಗ ಜನ ಈ ಬಂಗಾರಪ್ಪವ್ರು ಮಾಡಿರೋಂಥ ಕಾರ್ಯಕ್ರಮಗಳನ್ನ ನೋಡಿ ಇಲ್ಲ ಅವ್ರ ಮಗಳನ್ನ ಗೆಲ್ಲಿಸ್ಬೇಕು ಈ ಸಲ ಹೆಂಗಾರ ಮಾಡಿ ಕಾಂಗ್ರೆಸ್ಸು ಸಪೋ ಕಾಂಗ್ರೆಸ್ಗೆ ಈಗ ಸ ಈಗ ಸರ್ಕಾರ ಇದ್ದು ಐದು ಗ್ಯಾರಂಟಿ ಬಿಡುಗಡೆ ಮಾಡೈತೆ, ಜನಗಳಿಗೆ ಅನುಕೂಲ ಮಾಡ್ತದೆ ಸರ್ಕಾರ. ಇದರಿಂದ ಇವರು ನಾವು ಗೆಲ್ಲಿಸಿ ಅವ್ರ ಸರ್ಕಾರ ನಾವು ಶಿವಮೊಗ್ಗ ಜಿಲ್ಲೆ ಕೆಲಸ ಕಾರ್ಯ ಮಾಡಿಸ್ಕೋಬೇಕು ಅಂತಾರಂತರಲ್ಲಿ ಇವು ಯಾವನ ಎಲ್ಲೋ ಬಂದು ಒಂಥರ ಕ್ವಾಡಂಗಿ ತಿಮ್ಮನ ಕಂಡಂಡು ಸ ಈಡಿಗ ಸಮಾಜ ಅಂತ. ಏಯ್ ನಿನ್ಗೆ ಹೇಳ್ತಾವನಿ ಈ ಸಮಯದಲ್ಲಿ ಸ್ವಾಮೀಜಿ ಎಚ್ಚರಿಕೆ, ನನ್ನ ಕಣ್ಣಿಗೆ ಮೈಸೂರು ಜಿಲ್ಲೆ ಎಲ್ಲಾರು ಹತ್ತಿದ್ರೆ ನಿನ್ನ ಬೇರೆ ಥರ ಮಾಡಾಕ್ಬಿಡ್ತೀನಿ. ಯಾರು ನಿನ್ಗೆ ಸಪೋರ್ಟ್ ಬರ್ತಾರೆ ಚಾಲೆಂಜ್, ನೀ ಪೊಲೀಸೇ ಕರ್ಕಬಾ, ಜೈಲ್ಗೆ ಹೋಗಕ್ಕೆ ನಾವು ಹೋರಾಡ್ತಿದ್ದು ಬಂದಿರೋರು ಜೈಲ್ಗೆ ಹೋಗಕ್ಕೆ ರೆಡಿಯಾವಿ. ನಮ್ಮ ಬಂಗಾರಪ್ಪನ ಮಂತನ ರಾಜ್ಕುಮಾರ್ ಮಂತನ ಏನಾರ ಟೀಕೆ ಮಾಡಿದ್ರೆ ನಿನ್ನ ಮಾತ್ರ ಸುಮ್ಮ ಬಿಟ್ಕೊಡಲ್ಲ, ಎಚ್ಚರಿಕೆ ಕೊಡ್ತಾನೆ ಈ ಸಮಯದಲ್ಲಿ.
ಒಬ್ಬ ಸ್ವಾಮೀಜಿಯಾದವರು ನಮ್ಮ ಹಿಂದೂ ಧರ್ಮದ ಪ್ರಕಾರ ನಮ್ಮ ವೇದ ಉಪನಿಷತ್ಗಳು ಹೇಳ್ತವೆ, ಸರ್ವವನ್ನು ಬಿಟ್ಟವನು ಸನ್ಯಾಸಿ ಅಂತ. ಆ ರೀತಿ ಸಂಸಾರವನ್ನು ಇಟ್ಕೊಂಡಿದ್ದಾರೆ, ಅವರ ವೈಯಕ್ತಿಕ ಇದು. ಆದರೆ ಅವರ ವೈಯಕ್ತಿಕವಾಗಿ ಸಭೆ ಸಮಾರಂಭಗಳಿಗೆ ಹೇಳ್ತಾರೆ, ನನಗೆ ಸಂಸಾರ ಇದೆ, ನನಗೆ ಮಗ ಇದ್ದಾನೆ, ಆದರೂ ನಾನು ಈಡಿಗ ಸ್ವಾಮೀಜಿ ಅಂತ ಹೇಳ್ತಾರೆ. ಈ ಒಂದು ಸ್ವಾಮೀಜಿಗಳಿಗೆ ಅವರದೇ ಆದಂತಹ ಒಂದು ಮಾನದಂಡ ಇರುತ್ತೆ. ಆ ಮಾನದಂಡ ಎಲ್ಲಿದೆ ಈ ಸ್ವಾಮೀಜಿಯವರಿಗೆ? ನಿಜವಾಗ್ಲೂ ಮಾರ್ಕೊಂಡವ್ರೆ ಅವರು. ಯಾಕೆಂದರೆ ನಮ್ಮ ದ ಹಿಂದೂ ಧರ್ಮಕ್ಕೆ ಒಂದು ಅವಮಾನ ಮಾಡ್ತಾ ಇದ್ದಾರೆ. ನಾವು ಸಾಧು ಸಂತರಿಗೆ ಗೌರವ ಕೊಡಬೇಕೋ ಅಥವಾ ಭಕ್ತಿಪೂರ್ವಕವಾಗಿ ನೋಡಬೇಕೋ ಅನ್ನೋದನ್ನೇ ನಮ್ಮ ನಿಜವಾಗ್ಲೂ ಕನ್ಫ್ಯೂಸ್ ಮಾಡಿಬಿಟ್ಟ ಮಾಡಿಬಿಟ್ಟವ್ರೆ. ಯಾಕೆ ಸರ್, ಕೇರಳದಲ್ಲಿ ಈತ ರಾಜೇಶ್ ಎಂಬ ಹೆಸರಿನಲ್ಲಿ ಇವರು ಅಲ್ಲಿ ಒಬ್ಬ ವ್ಯಕ್ತಿ ಅಷ್ಟೇ, ಸಾಮಾನ್ಯ ಕಟ್ಟಕಡೆಯ ವ್ಯಕ್ತಿ. ಇವರು ನಮ್ಮ ಮೈಸೂರು ನಮ್ಮ ಮೈಸೂರು ಭಾಗಕ್ಕೆ ಬರ್ತಾರೆ, ಇಲ್ಲಿ ಸಂಘ ಪರಿವಾರದ ಜೊತೆ ಸೇರ್ಕೋತಾರೆ, ಹಾಗೆ ವಿಶ್ವ ಹಿಂದೂ ಪರಿಷತ್ತಿನಲ್ಲೂ ಕೂಡ ಗುರುತಿಸ್ಕೊಳ್ತಾರೆ. ಹಾಗೆ ಪ್ರಮೋದ್ ಮುತಾಲಿಕ್ ಅವ್ರ ಜೊತೆನೂ ಕೂಡ ನಾವು ನೋಡಿದಂತಹ ಫೋಟೋಗಳು ನಮ್ಮ ಹತ್ರ ಇದೆ. ಈಡಿಗ ಸಮಾಜ ಸಮುದಾಯದಲ್ಲಿ ನಮ್ಮ ನಾಯಕರುಗಳ ಮಧ್ಯೆ, ನಾಯಕರು ನಾಯಕರುಗಳ ಮಧ್ಯೆ, ರಾಜಕೀಯ ನಾಯಕರುಗಳ ಮಧ್ಯೆ, ಆಮೇಲೆ ನಮ್ಮ ಈಡಿಗ ಸಮಾಜದ ಮುಖಂಡರುಗಳ ಮಧ್ಯೆ ಒಂದು ಮನಸ್ತಾಪವನ್ನು ಹುಟ್ಟು ಹಾಕ್ತಾ ಇದ್ದಾರೆ. ಇಲ್ಲಿ ಒಂದು ನಮಗೆ ಅನುಮಾನ ಕಾಡ್ತಾ ಇದೆ, ಏನು ಅಂತಂದರೆ ಹಾಂ ಮೆಂಟಲಿ ಗೇಮ್. ಇಲ್ಲಿ ನಮಗೆ ಅನುಮಾನ ಕಾಡ್ತಾ ಇದೆ ನಮ್ಮ ಮುಖಂಡರುಗಳಿಗೆ. ಈ ನಮ್ಮ ಸಮಾಜವನ್ನು ಒಡಿಲಿಕ್ಕೆ ಈ ಒಂದು ಕಾಣದ ಕೈಗಳು ಈ ಅಸ್ತ್ರನ ಬಳಸ್ಕೊಳ್ತಾ ಇದ್ದಾವ ಅಥವಾ ಈ ಅಸ್ತ್ರನ ಅವರೇ ಸೃಷ್ಟಿ ಮಾಡೋರ ಅಂತ ನಮಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ ಸರ್. ಸಮಾಜಕ್ಕೆ ಒಳ್ಳೇದು ಮಾಡೋರು ಸಮಾಜದ ವ್ಯಕ್ತಿಯ ವಿರುದ್ಧ, ಈ ನಮ್ಮ ಸಮಾಜದ ಗಣ್ಯ ವ್ಯಕ್ತಿಗಳ ವಿರುದ್ಧ ಸರ್. ಗೀತಾ ಶಿವರಾಜ್ ಕುಮಾರ್ ಅವರು ಯಾರು ಸರ್? ಯಾರು ಸರ್? ನಮ್ಮ ಸಮಾಜದವರು. ಅವರು ಮಾನ್ಯ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪನವರ ಮಗಳು ಅವರು, ಹಾಂ ಸೊಸೆ. ನಾವು ಮೊದಲು ಶಿವರಾಜ್ ಕುಮಾರ್ ಅವರ ಪತ್ನಿ ಅನ್ನೋದಕ್ಕಿಂತ ನಾವು ಬಂಗಾರಪ್ಪನವರ ಮಗಳು ಅಂತ ಹೇಳಬೇಕು. ಯಾಕೆಂದರೆ ಬಾಲ್ಯದಿಂದಲೂ ಆ ತಂದೆಯ ರಾಜಕಾರಣವನ್ನು ನೋಡಿಕೊಂಡು ಬೆಳೆದಿದ್ದಾರೆ, ಹಾಗೆ ಸಹೋದರರ ರಾಜಕಾರಣವನ್ನು ನೋಡಿಕೊಂಡು ಬೆಳೆದಿದ್ದಾರೆ. ಸ್ವಾಮಿ, ವೈಯಕ್ತಿಕ ಅಭಿಪ್ರಾಯ ನೀವು ವ್ಯಕ್ತಪಡಿಸಿದ್ದೀರಾ ನಿಜ, ಒಪ್ಕೊಳ್ತೀವಿ. ಆದರೆ ನಿಮ್ಮ ಸಂದೇಶ ನಮ್ಮ ಸಮಾಜಕ್ಕೆ ಬಿರುಕನ್ನು ಉಂಟು ಮಾಡಿದೆ. ಪ್ರಭಾವಿ ಎಲ್ಲ ಆದ್ರೂ ಪ್ರಭಾವಿ ಈ ಥರ ಮುಖವಾಡವನ್ನು ಹಾಕೊಂಡು ಅವರು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸಮಾಜದ ಅಂಧ ಭಕ್ತರು ಅವರ ಜೊತೆ ಇದ್ದಾರೆ, ಇಷ್ಟೇ ನಾನು ಹೇಳಬಲ್ಲೆ. ದಯವಿಟ್ಟು ಸ್ವಾಮೀಜಿಯವರೇ, ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ, ಯಾವುದೇ ವಾದ ಗೊಂದಲವಾದ ಹೇಳಿಕೆಯನ್ನು ಕೊಡಬೇಡಿ. ಈಗ ನಮ್ಮ ನಾಗರಾಜರವರು ಹೇಳ್ದಂತೆ ನೀವು ಯಾವುದೇ ಕಾರ್ಯಕ್ರಮಕ್ಕೆ ಎಲ್ಲೇ ಬಂದರೂ ಕೂಡ ನಮ್ಮ ಆರ್ಯ ಈಡಿಗ ಯುವ ವೇದಿಕೆ ಎಲ್ಲ ಮುಖಂಡರು ಸೇರಿ ನಿಮಗೆ ಮಸಿ ಬಳಿಯುವ ಕೆಲಸವನ್ನು ಮಾಡ್ತೀವಿ. ಅನ್ ಇದನ್ನು ನಿಜವಾಗ್ಲೂ ಎಚ್ಚರಿಕೆ ಅಂತ ಕೊಡ್ತಾ ಇದ್ದೀವಿ. ಇನ್ನೇನಾದರೂ ನೀವು ಮುಂದುವರೆದ್ರೆ ನಾವು ನೀ ಎಲ್ಲರೂ ಸೇರಿ ನಾವು ಇನ್ನೂ ಉಗ್ರ ಹೋರಾಟವನ್ನು ಕೂಡ ನಾವು ಮಾಡೋಕ್ಕೆ ಒಂದು ರೂ ಸಂಚನ್ನು ರೂಪಿಸ್ತೀವಿ. ನಿಮ್ಮ ವಿರುದ್ಧ ನಾವು ಯಾವಾಗಲೂ ನಿಮ್ಮ ವಿರುದ್ಧನೇ ಅಂತ ಹೇಳ್ತಾ, ನೀವು ಒಳ್ಳೆ ಕೆಲಸ ಮಾಡಿ, ನಿಮ್ಮ ಪರವಾಗಿ ನಮ್ಮ ಸಮಾಜ ಎಲ್ಲ ನಿಂತ್ಕೊಳ್ಳುತ್ತೆ. ಇದು ನಮ್ಮ ಸಮಾಜದ ಎಚ್ಚರಿಕೆ.
ಪ್ರಣವಾನಂದ ಸ್ವಾಮೀಜಿ ಅಂತ ಹೇಳ್ಕೊಂಡ್ರು ರಾಜೇಶ್, ಅವ್ನು ಸ್ವಾಮೀಜಿನೇ ಅಲ್ಲ, ರಾಜಕಾರಣಿ, ಪಕ್ಕಾ ರಾಜಕಾರಣಿ. ನಾನು ಹೇಳ್ತೀನಿ ನಾನು ಹೇಳ್ತೀನಿ ಅವರು ಅವರು ಹಿಂದೂ ವಿಶ್ವ ಹಿಂದೂ ಪರಿಷತ್ತು, ಆರ್ ಎಸ್ ಎಸ್ ಅಲ್ಲೆಲ್ಲ ಇದ್ದಾರೆ, ಅಲ್ಲೆಲ್ಲ ಗುರುತಿಸ್ಕೊಂಡಿದ್ದಾರೆ, ಬಿ ಜೆ ಪಿಯಿಂದ ಗುರುತಿಸ್ಕೊಂಡಿದ್ದಾರೆ, ಎಲ್ಲ ಕಡೆ ಗುರುತಿಸ್ಕೊಂಡಿದ್ದಾರೆ. ಜೆ ಡಿ ಎಸ್ ಕುಮಾರಸ್ವಾಮಿ ಮನೆ ಬಾಗಿಲ್ಗೂ ಹೋಗಿದ್ದಾರೆ, ಇದೇ ಸಿದ್ದರಾಮಯ್ಯನ ಮನೆ ಬಾಗಿಲ್ಗೂ ಹೋಗಿದ್ದಾರೆ, ಯಡಿಯೂರಪ್ಪನವ್ರ ಮನೆ ಬಾಗಿಲ್ಗೂ ಹೋಗಿದ್ದಾರೆ. ಯಡಿಯೂರಪ್ಪನವ್ರ ಹತ್ರ ಈ ಸರಿ ಗೀತಾ ಶಿವರಾಜ್ಕುಮಾರ್ನ ನಾನು ಸೋಲಿಸ್ತೀನಿ ಅಂತ ಕಿಕ್ ಬ್ಯಾಕ್ ತೊಗೊಂಡ್ರು ಅಂತಕ್ಕಂಥ ಮಾಹಿತಿ ನಮ್ಗೆ ಲಭ್ಯವಾಗಿದೆ. ಎಷ್ಟು ಅನ್ನೋದು ಇನ್ನೂ ಗೊತ್ತಿಲ್ಲ, ಒಟ್ಟಿನಲ್ಲಿ ತೊಗೊಂಡಿರೋದು ಲಭ್ಯವಾಗಿದೆ, ತೊಗೊಂಡಿದ್ದಾರೆ ಅಂತ ಗೊತ್ತಾಗಿದೆ. ತಗೊಳ್ಳಿ, ಅದು ಅವ್ರ ಖುಷಿ, ಕೊಡೋರ್ ಖುಷಿ, ತಗೊಳ್ಳೋರ್ ಖುಷಿ. ಸಮಾಜನ ಸಮಾಜನ ಒಡೆಯೋ ಕೆಲಸ ಮಾಡಬಾರ್ದು. ಇಲ್ಲಿ ಸಮಾಜದ ಒಡ ನಾಯಕರನ್ನ ಪ ನಾಯಕರುಗಳ ಮಧ್ಯೆ ಗೀತಾ ಶಿವರಾಜ್ಕುಮಾರ್ ಅವರು ಬಂಗಾರಪ್ಪನವ್ರ ಮಗಳು. ಹೇಳ್ ಯಾಕೆ ಯಾಕೆ ಹೇಳ್ಬೇಕು ಇವರು? ಹೇಳ್ಬಾರ್ದು ಇವರು. ದ್ವೇಷ ಏನಿರ್ಬೋದು ಗೊತ್ತಿಲ್ಲ ನಮಗೆ. ಅದು ಅವ್ರದ್ದೇನಾದ್ರು ಆ ಥರದ ದ್ವೇಷ ಇದ್ದರೆ ಅವರು ಅದನ್ನು ಬಹಿರಂಗವಾಗಿ ಬಂದು ನಮ್ಮ ಥರ ಕೂತಿ ಚರ್ಚೆ ಮಾಡಬೇಕು ಮಾಧ್ಯಮದಲ್ಲಿ, ಇಲ್ಲ ಅವ್ರನ್ನ ಕೂರಿಸ್ಕೊಂಡು ಚರ್ಚೆ ಮಾಡಬೇಕು. ಯಡಿಯೂರಪ್ಪ ಹೌದು ಅದನ್ನೆಲ್ಲ ಹೇಳ್ತಾರೆ, ಇವ್ರು ಯಾರು ಹೇಳಲಿಕ್ಕೆ ಅದನ್ನು? ಬಂಗಾರಪ್ಪ ಬಂಗಾರಪ್ಪ ಸಿ ಎಮ್ ಆಗಿರ್ಲಿಲ್ವಾ? ಬಂಗಾರಪ್ಪರ ಮಕ್ಕಳು ಸಿ ಎಮ್ ಆಗಬಾರ್ದಾ? ಇವರು ನಿಜವಾದ ಸ್ವಾಮೀಜಿನೇ ಆದರೆ ಇನ್ನೊಂದು ಕೆಲಸ ಮಾಡಲಿ. ಏನು ಅಣ್ಣ ತಮ್ಮದಿರು ಇವತ್ತು ಜ ಜಗಳ ಆಡ್ಕೊಂಡು ಬಿರ್ಕ್ ಮುಡ್ಕೊಂಡಿದ್ದಾರೆ, ಅದನ್ನು ಒಂದು ಮಾಡೋ ಪ್ರಯತ್ನ ಮಾಡಲಿ ಇವರು ಸ್ವಾಮೀಜಿ. ಇವ ಬಂಗಾರಪ್ಪರ ಮಕ್ಕಳನ್ನ ಅದನ್ನು ಆ ಪ್ರಯತ್ನ ಮಾಡ್ತಾ ಇಲ್ಲ. ಇಲ್ಲಿ ನಮ್ಮ ನಮ್ಮ ಮಧ್ಯೆನೇ ವಿಷ ಬೀಜ ಬಿತ್ತೋದು, ನಮ್ಮ ನಮ್ಮನ್ನೇ ಒಡೆಯೋದು, ನಮ್ಮ ನಮ್ಮನ್ನೇ ದೂರ ಮಾಡೋದು, ಈ ಕೆಲಸ ಮಾಡ್ತಾ ಇದ್ದಾರೆ. ಮೈಸೂರಿನಲ್ಲಿ ಇದೇ ಸ್ವಾಮೀಜಿ ಮೈಸೂರಿಗೆ ಬಂದಾಗ ನಾವೇ ಗುರುತಿಸಿ ನಮಸ್ಕಾರ ಸ್ವಾಮೀಜಿ ಬನ್ನಿ ಅಂತ. ಯಾತಕ್ಕೆ ಅಂದರೆ ಇವರು ಬರೀ ಈಡ್ ಈಡಿಗರ ಪರ ಹೋರಾಟ, ನಾನು ಈಡಿಗರ ಪರವಾಗಿ ನಾನು ಕೆಲಸ ಮಾಡೋದು ಅಂತ ಹೋರಾಡ್ತಿದ್ರು. ಆವಾಗ ಈಗ ನೋಡಿದ್ರೆ ಈಡ್ ಈಡಿಗರ ವಿರುದ್ಧ ನಿಂತಿದ್ದಾರೆ. ಏನು ಈಗ ಅದಕ್ಕೆ ನಾನು ಹೇಳೋದೇನು ಅಂದರೆ ಅವ್ರಿಗೆ ಅವ್ರಿಗೆ ನಾನು ಕೈ ಮುಗಿದು ಕೇಳ್ತೀನಿ, ಪ್ರಣವಾನಂದ ಅಲ್ಲ ರಾಜೇಶ್, ಪ್ರಣವಾನಂದ ಅಲ್ಲ ರಾಜೇಶ್, ನಿಮ್ಮ ಕೈ ಮುಗಿದು ಕೇಳ್ತಿದ್ದೀನಿ, ನೀವು ಕೊಟ್ಟಿರೋಂತಕ್ಕಂಥ ಹೇಳಿಕೆ, ಗೀತಾ ಶಿವ ಶಿವರಾಜ್ಕುಮಾರ್ ಅವ್ರ ವಿರುದ್ಧ ಹೇಳಿ ಕೊಟ್ಟಿರೋಂತಕ್ಕಂಥ ಹೇಳಿಕೆ ವಾಪಸ್ ತಗೊಳ್ಳಿಲ್ಲ ಅಂದರೆ ನಮ್ಮ ನಾಗರಾಜು ಅವ್ರು ಹೇಳೋದಂಗೆ, ನಾಗರಾಜು ಅವರು ಬಟ್ಟೆ ಹರಿತೀನಿ ಅಂತ ಹೇಳೋರೆ, ನಾನು ಕೈ ಹಾಕಿದ್ರೆ ಪೂರ್ತಿ ಹರಿತೀನಿ, ಏನೂ ಬಿಡಲ್ಲ, ಮೈ ಮೇಲೆ ಏನೂ ಬಿಡೋದಿಲ್ಲ, ಕೈ ಪೂರ್ತಿ ಹರಿದು ಬೀದಿಲಿ ನಿಲ್ಲಿಸ್ತೀನಿ, ಬೆತ್ತಲೆ ಮಾಡ್ತೀವಿ. ಸತ್ಯ ಸತ್ಯ ಬೆತ್ತ ಪೂರ್ತಿ ಬೆತ್ತಲೆ ಮಾಡಿ ನಿಲ್ಲಿಸ್ತೀವಿ. ಏನಾಗುತ್ತೆ? ಒಂದು ಕೇಸ್ ಆಗುತ್ತಾ? ಹದಿನೆಂಟು ಕೇಸ್ ಎದುರಿಸ್ಕೊಂಡು ಬಂದಿದ್ದೀವಿ ನಾವು ಹಿಂದೆ ಎಲ್ಲ. ನಾವು ಎಲ್ಲ ಹಿಂದೆ ಎಲ್ಲ ಇವತ್ತು ಬೇಕಾದಷ್ಟು ಹೋರಾಟ ಮಾಡಿ ಎಲ್ಲ ಮಾಡ್ಕೊಂಡು ಇವತ್ತು ಬಂದು ಬೇಡಪ್ಪ ಅಂತ ಬಿಳಿ ಬಟ್ಟೆ ಹಾಕೊಂಡು ಸೈಲೆಂಟ್ ಆಗಿದ್ದೀವಿ. ಬಂದರೆ ಈಡಿಗರು ಎಲ್ಲ ಒಂದಾಗ್ತೀವಿ ನಾವು. ಅಷ್ಟು ಸುಲಭ ಅಂತ ತಿಳ್ಕೊಬೇಡಿ. ನಾವು ಎಲ್ಲಿಂದ ಎಲ್ಲಿ ಗಂಟ ಹೋದ್ರೂ ನಾವು ಈಡಿಗರೆಲ್ಲ ಒಂದೇ. ಇವತ್ತು ನೀವು ನಮ್ಮ ರೇಣುಕಾನಂದ ಸ್ವಾಮೀಜಿಗೂ ನೀ ಪ್ರಣವಾನಂದನಿಗೂ ವ್ಯತ್ಯಾಸ ಒಂದೇ ಒಂದು ಸಣ್ಣ ಮಾತನ್ನು ಹೇಳ್ತೀನಿ ಸ್ವಾಮೀಜಿ ಗುರುಗಳೇ. ಇದೇ ರೇಣುಕಾನಂದ ಅವ್ರ ತಂದೆ ಸತ್ತಾಗ ಎರಡು ಸಾವಿರದ ಏಳು ನಾನು ನನ್ನ ಮನೆ ನನ್ನ ಮನೇಲಿದ್ದೆ, ಅವರೆಲ್ಲ ಮೈಸೂರು ಹಾಸ್ಟೆಲ್ ಇದರಲ್ಲಿದ್ದರು, ರೇ ಬಸವ ಕೇಂದ್ರದಲ್ಲಿದ್ದರು. ಅವ್ರ ತಂದೆ ಸತ್ತಿದ್ದ ನಾನು ಫೋನ್ ಮಾಡಿ ಬನ್ನಿ ಸ್ವಾಮೀಜಿ ನಿಮ್ಮ ತಂದೆ ಸತ್ತರು ಅಂದಾಗ, ನಾನು ಸರ್ವ ಸಂಘ ಪರಿತ್ಯಾಗಿ, ನಾನು ಸತ್ತಿರೋದು ನನ್ನ ಭಕ್ತ, ನನ್ನ ತಂದೆ ಅಲ್ಲ, ಈ ಮಾತು ನನಗೆ ಹೇಳಿದ್ದಾರೆ, ನಾನು ಕೇಳಿದ್ದೀನಿ. ಅವರು ಸ್ವಾಮಿ ಸ್ವಾಮಿಗಳಂದ್ರೆ ಅವರು ಅಂತ ಅಂಥ ವ್ಯಕ್ತಿ ಜೊತೆ ನೀನು ಅಂಥ ವ್ಯಕ್ತಿ ಆಗು, ನೀನು ಅಂಥ ವ್ಯಕ್ತಿ ಆಗಿದ್ರೆ ನೀನು ನಾಲ್ಕು ವರ್ಷದ ಮಗುವಿಗೆ ಯಾಕೆ ಪಟ್ಟಾಭಿಷೇಕ ಮಾಡ್ತಿದ್ದೆ? ನೀನು ಸ್ವಾಮೀಜಿನೇ ಅಲ್ಲ. ಅದೇನು ಪ್ರಣವಾನಂದ ಅಲಿಯಾಸ್ ರಾಜೇಶ್ ಅವರು ನಾಲ್ಕು ವರ್ಷದ ಮಗನಿಗೆ, ಅವ್ರ ಮಗನಿಗೆ ನಾಲ್ಕು ವರ್ಷದ ಮಗನಿಗೆ ಈಗ ಆಲ್ರೆಡಿ ಈಗ ಒಂದು ಆರು ತಿಂಗಳಾಗಿರಬಹುದು ಅಂತೀನಿ. ಗುಲ್ಬರ್ಗ, ಚಿತ್ತಾಪುರ, ಕರದಾಳ ಗ್ರಾಮದಲ್ಲಿ ಏನೋ ಬಸವೇಶ್ವರ ಏನೋ ಅಂತಿದೆ, ಅಲ್ಲಿ ಅವರು ನಾಲ್ಕು ವರ್ಷದ ಮಗನಿಗೆ ಇವರು ಪಟ್ಟಾಭಿಷೇಕ ಮಾಡಿದ್ದಾರೆ. ಏನು ಉದ್ದೇಶಕ್ಕೆ ಮಾಡ್ತೀರಾ ನೀವು? ಚೆನ್ನಾಗಿ ಮಾಡಿದ್ದಾರೆ, ದುಡ್ಡು ಮಾಡಿದ್ದಾರೆ. ಇವರು ದುಬೈನಲ್ಲಿ ದುಬೈನಲ್ಲಿ ಹೋಟ್ಲಿಗೆ ಪಾರ್ಟ್ನರ್ ಆಗಿದ್ದಾರೆ, ತಮಿಳ್ನಾಡಲ್ಲಿ ಕಲ್ಲು ಕೋರೆಗೆ ಪಾರ್ಟ್ನರ್ ಆಗಿದ್ದಾರೆ, ಗುಂಡ್ಲುಪೇಟೆಯಲ್ಲಿ ಪಾರ್ಟ್ನರ್ ಆಗ್ಲಿಕ್ಕೆ ಹೋಗಿದ್ರು. ಅಲ್ಲಿ ನಮ್ಮ ಸ ನಮ್ಮ ರಿಲೇಟಿವ್ಸೇ ಅವ್ರ ಹತ್ರ ಹೋಗಿದ್ದಾರೆ. ಅಲ್ಲಿ ಸೆಟ್ ಆಗದಿರೋದ್ರಿಂದ ಬುಟ್ಟಿ ಅವರು ತಮಿಳ್ನಾಡಿಗೆ ಹೋಗಿ ಅಲ್ಲಿ ಕ್ವಾರೆ ಮಾಡಿದ್ದಾರೆ. ಸುಮಾರು ಹೋಟ್ಲುಗಳಿಗೆಲ್ಲ ಪಾರ್ಟ್ನರ್ ಆಗಿದ್ದಾರೆ. ಏನಕ್ಕೆ ನಿಮಗೆ ಸ್ವಾಮೀಜಿಗೆ ದುಡ್ಡು? ಪಕ್ಕಾ ಬಿಸ್ನೆಸ್ ಮ್ಯಾನ್, ಹಂಡ್ರೆಡ್ ಪರ್ಸೆಂಟ್. ಈ ಮನುಷ್ಯನಿಗೆ ನಾನು ಹೇಳ್ತೀನಿ ನೋಡಿ, ಇವತ್ತು ನಮ್ಮ ಇದರಿಂದ ಯಾವುದು ಮಠ ಅದು ನಮ್ಮ ಸ್ವಾಮೀಜಿನೇ ಅಲ್ಲ ಅಂತ ಒಂದು ಕೊಟ್ಟಿದ್ದಾರಲ್ಲ, ಶಿವಗಿರಿ ಮಠದಿಂದ ಇವ ಸ್ವಾಮೀಜಿನೇ ಅಲ್ಲ ಅಂತ ನಮಗೆ ಲೆಟ್ರ್ ಕೊಟ್ಟಿದ್ದಾರೆ. ಈಗ ಶಿವ ಶಿವಗಿರಿ ಮಠದವರು, ನೀನು ಕೇರಳದಲ್ಲಿ ಹುಟ್ಟಿ ಬೆಳೆದವ, ನೀನು ನಿನಗೆ ನಿನ್ನ ವಿರುದ್ಧ ಅವರು ನೀನು ನಮ್ಮ ಕರ್ನಾಟಕದಲ್ಲಿ ಅವ್ರದ್ದು ಇನ್ನೂ ಒಂದು ಮಾತಿದೆ, ಅದನ್ನೇನಾದ್ರೂ ಯುಗಾದಿ ಹಬ್ಬದ ದಿನ ಮಾತಾಡಲಿಕ್ಕೆ ತಮ್ಮಣ್ಣೇಗೌಡ ಅಂತ ಒಬ್ರು ಇದ್ದಾರೆ ಇಲ್ಲಿ, ಅವ್ರನ್ನ ನಾನು ಬಿಟ್ಟಿದ್ರೆ ಅಲ್ಲಿ ಅವ್ರು ಮಾತಾಡಿದರೆ ಕರ್ನಾಟಕದಲ್ಲಿ ಇವ ಪ್ರಣವಾನಂದ ಅಲಿಯಾಸ್ ರಾಜೇಶ್ ಎಲ್ಲೂ ಓಡಾಡಂಗಿರಲಿಲ್ಲ, ಎಲ್ಲೋದ್ರೂ ಜನ ಕಲ್ಲಲ್ಲಿ ಹೊಡಿತಿದ್ರು. ಅವ್ನ ಮಕ್ಕ ನೋಡಿದ್ರಿ, ಆ ಥರ ಅವ್ನು ಮಾತಂದಿದ್ದಾನೆ. ಅದು ಅದು ಈಗ ಈಗ ಸಮಯ ಬಂದಾಗ ಹೇಳ್ತೀನಿ, ಸಮಯ ಬಂದಾಗ ಹೇಳ್ತೀನಿ. ನಮ್ಮ ಕರ್ನಾಟಕದ ಮೇರು ನಟನ ಒಬ್ಬ ಪುತ್ರನಿಗೆ ಯಾರ ಹೆಸರು ಅಂತ ದಯವಿಟ್ಟು ಕೇಳಬೇಡಿ. ಇರ್ ಇಬ್ರು ಇರ್ಬೋದು, ಇಬ್ಬರು ಇಬ್ ನಾನು ಹೇಳ್ತೀನಿ, ಸಮಯ ಬಂದಾಗ ಇದಕ್ಕೆ ನಾನು ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಬ್ಲಾಸ್ಟ್ ಮಾಡ್ತೀನಿ. ಅವತ್ತು ಇದೇ ಪ್ರಣವಾನಂದನಿಗೋಸ್ಕರ ತಮ್ಮಣ್ಣೇಗೌಡ ನನಗೆ ಕೈ ಮುಗ್ದು ಕಾಲಿಗೆ ಬೀಳ್ತೀನಿ, ಬೇಡ ಮಾತಾಡಬೇಡ ಅಂತ ಬಾಯಿ ಮುಚ್ಚಿದ್ದೀನಿ. ಅವತ್ತು ನಾನೇನಾದರೂ ಬಾಯಿ ಬಿಟ್ಟಿದ್ರೆ, ನಾನು ಸುಮ್ಮನೆ ಇದ್ದಿದ್ರೆ ನಿನಗೆ ಅಲ್ಲಿಂದಲೇ ಬಟ್ಟೆ ಬಿಚ್ಚಿ ಹೊಡಿತಿದ್ರು ಜನ ಅಂತ. ಮೈಸೂರಿಂದಲೇ ಸ್ಟಾರ್ಟ್, ಮೈಸೂರಿಂದಲೇ ಸ್ಟಾರ್ಟ್.
ಮೈಸೂರಿಂದನೇ ನಾವು ಸ್ಟಾರ್ಟ್, ಮೈಸೂರಿಂದನೇ ಕರ್ಕೊಂಬಂದ್ವಿ. ಟೈಮ್ ಬಾಂಬು, ಅಟಮ್ ಬಾಂಬು ಎರಡೂ ಸೇರಿ ಬ್ಲಾಸ್ಟ್ ಮೈಸೂರಿಂದನೇ ಸ್ಟಾರ್ಟ್ ಆಯ್ತಿತ್ತು. ನಿನಗೆ ಯಾತಕ್ಕೆ ಬಿಟ್ಟು ಅಂದರೆ, ಅಯ್ಯೋ ನಮ್ಮ ಸ್ವಾಮೀಜಿ ನಮ್ಮ ಏನೋ ನಮ್ಮ ಜನದ ಪರ ಆಡಿಯೋ ಇರಬೇಕು ಅನ್ಕೋತೀನಿ, ಇರಬೇಕು. ನಮ್ಮ ತಮ್ಮಣ್ಣೇಗೌಡ್ರ ಹತ್ರ ಇದೆ ಅನ್ಕೋತೀನಿ, ಅವರೆಲ್ಲರೂ ರೆಕಾರ್ಡ್ ಮಾಡ್ತಾರೆ. ಇದೆ ತಮ್ಮಣ್ಣೇಗೌಡನ ಒಂದಿನ ನಾನು ಇದೇ ವೇದಿಕೆ ಮೇಲೆ ಕರೆದು ಕೂರಿಸ್ತೀನಿ, ಜೊತೆಲಿ ನಾನು ಬರ್ತೀನಿ. ನಿನಗೆ ದಮ್ಮಿದ್ರೆ, ನಿನಗೆ ತಾಕತ್ತಿದ್ರೆ, ನೀನು ನಿಜವಾದ ಪ್ರಣವಾನಂದನೇ ಆಗಿದ್ದರೆ ಬಾ ನಮ್ಮ ಜೊತೆ ಕೂರು, ಓಪನ್ ಚಾಲೆಂಜ್. ಇಲ್ಲ ನೀನು ಎಲ್ಲಿ ಕರಿತೀಯ ಹೇಳು, ಅಲ್ಲಿ ನಾವು ಮೂರೇ ಜನ ಬರ್ತೀವಿ, ನಾಲ್ಕೈದು ಜನ ಬರ್ತೀವಿ. ನೀನು ಎಲ್ಲಿಗಾದ್ರೂ ಕರಿ, ನಾವು ಸಿದ್ಧ ಇದ್ದೀವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.